ಈ ಮೋಟ್ರಾಯ್ಡಲ್ಲಿ ಲಿಟ್ರಲಿ ಒಂದು MTB electric bike ಇದೆ ಅಂದರೆ ನೀವು ನಂಬ್ತೀರಾ? ಆ್ಯಂಡ್ ಪವರ್ಫುಲ್ ನೋಡಿ ನಿಮಗೆ ಇದರಲ್ಲಿ ಅದು cycle ಅಲ್ಲ, ಅದು ಬಂದ್ಬಿಟ್ಟು E-Bike ಅಂತ.
ಮೋಸ್ಟ್ ಎಷ್ಟು
T-Rex+ 7 speed Shimano Altus shifters ಬರುತ್ತೆ. ನಮ್ಮ ವಿಡಿಯೋನ ಫುಲ್ಲಾಗಿ ನೋಡಿ. ಆ್ಯಂಡ್ ನಮಸ್ತೆ BCH ಫ್ಯಾಮಿಲಿಗೆ. ಈ ಮೋಟ್ರಾಯ್ಡಲ್ಲಿ ಲಿಟ್ರಲಿ ಒಂದು MTB electric bike ಇದೆ ಅಂದರೆ ನೀವು ನಂಬ್ತೀರಾ? ರಿಯಲ್ ಇದೆ ಗುರು. ಯಾವುದಂತ ಗೊತ್ತಾ ನಿಮಗೆ? ಗೊತ್ತಾಗಬೇಕಂದ್ರೆ ನಮ್ಮ ವಿಡಿಯೋನ ಫುಲ್ಲಾಗಿ ನೋಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಫಾಲೋ ಮಾಡ್ಕೊಳ್ಳಿ. ಬನ್ನಿ, ಇವತ್ತು ನಮ್ಮ ಹತ್ರ ಇದೆ top premium Emotorad electric MTB cycle. Cycle ಅಲ್ಲ, ಅದು ಬಂದ್ಬಿಟ್ಟು E-Bike ಅಂತ, ಓಕೆನಾ? ಯಾಕಂದರೆ ಇದು ನೀವು ಬೈಕ್ ಥರನೂ ಯೂಸ್ ಮಾಡ್ಬೋದು ಆ್ಯಂಡ್ cycle ಥರನೂ ಯೂಸ್ ಮಾಡ್ಬೋದು. ಆ್ಯಂಡ್ ಮೋಸ್ಟ್ ಪವರ್ಫುಲ್ ನೋಡಿ ನಿಮಗೆ ಇದರಲ್ಲಿ ಎಷ್ಟು ಪವರ್ಫುಲ್ ಇದೆ ಅಂದರೆ ನೋಡಿ ಹೆಂಗೆ ನುಗ್ಗುತ್ತೆ cycle ಗಾಡಿ ಥರನೇ ನುಗ್ಗುತ್ತೆ ಇದು. ಬಟ್ ಇದು ನೀವು ಪೆಡಲು ಮಾಡ್ಕೊಬೋದು ಬೇಕಾದರೆ ನೀವು, ಆ್ಯಂಡ್ ಥ್ರಾಟಲು ಮಾಡ್ಬೋದು ನಿಮಗೆ ಇದರಲ್ಲಿ ನೋಡಿ. ವಿತ್ ಪೆಡಲು ಥ್ರಾಟಲ್ ಎರಡಕ್ಕೂ ಆಪ್ಷನ್ ಕೊಟ್ಟಿದ್ದಾನೆ. ಬನ್ನಿ ಇದ್ರ ಫ್ಯೂಚರ್ಸ್ ತಿಳ್ಕೊಳ್ಳೋಣ ಆ್ಯಂಡ್ ಒಂದೊಂದಾಗಿನೇ ಕ್ಲೀನಾಗಿ ಹೇಳ್ಕೊಡ್ತೀನಿ ನೋಡಿ. ನಿಮಗೆ ಫಸ್ಟ್ ಮೇಯ್ನಾಗಿ ಕಾಣಿಸೋದೇ ಇದರಲ್ಲಿ ನೋಡಿ MTB tyres ನೋಡಿ. ಆಫ್ ರೋಡಿಂಗ್ ಟೈರ್ಸ್ ಹೆಂಗೆ ಕೊಟ್ಟಿದ್ದಾರೆ, ಎಷ್ಟು ದಪ್ಪ ದಪ್ಪ ಬಟನ್ಸ್ ಜೊತೆಗೆ ಬರುತ್ತೆ ನಿಮಗೆ ಆಫ್ ರೋಡಿಂಗ್ ಟೈರ್ಸು. ಆ್ಯಂಡ್ ಇದರಲ್ಲಿ ನಿಮಗೆ single coated alloy power strong alloy rim ಕೊಟ್ಟಿದ್ದಾರೆ. ಇದು ಪೆಟಾಲಿಕ್ ಡಿಸ್ಕ್ ಬ್ರೇಕ್ ಬೇಕಾದ್ರೆ ಬರುತ್ತೆ, mechanical disc brake, petal disc ಬರುತ್ತೆ ನಿಮಗೆ ನೋಡಿ. ಇದು ರಿಂಗ್ಸ್ ನೋಡಿ ಹೆಂಗೆ ಕಟ್ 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 ಆಗಿ ಒಂಥರ ಡಿಸೈನಲ್ಲಿ. ಆ್ಯಂಡ್ ನೆಕ್ಸ್ಟು ಬಂದ್ಬಿಟ್ಟು ನಿಮಗೆ ಇದ್ರ ಸಸ್ಪೆನ್ಷನ್ ಮಾತ್ರ ಇದರಲ್ಲಿ ನೆಕ್ಸ್ಟ್ ಲೆವೆಲ್ ಆಫ್ ರೋಡಿಂಗ್ಗೆ ಏಳು ಮಾಡಿಸಿರೋ ಥರ ಇದೆ ನೋಡಿ. ನಿಮಗೆ ಲಾಕ್ ಇನ್ ಲಾಕ್ ಕೊಟ್ಟು ಎರಡು ಆಪ್ಷನು ಕೊಟ್ಟಿದ್ದಾರೆ ಆ್ಯಂಡ್ ಫ್ರೀ ಲೋಡಿಂಗ್ ಅಡ್ಜಸ್ಟ್ಮೆಂಟು ಕೊಟ್ಟಿದ್ದಾರೆ. ಆ್ಯಂಡ್ ಇದರಲ್ಲಿ ಫ್ರೇಮ್ ಮೇಲೆ ನೋಡಿ ನಿಮಗೆ ಗಾಡಿ ಥರ ನಿಮಗೆ ಫ್ರೇಮ್ ನಂಬರು ಬರುತ್ತೆ. ಯಾಕಂದರೆ ಇದು ಬಂದ್ಬಿಟ್ಟು ಅಲ್ಯೂಮಿನಿಯಂ ಲೈಟ್ ವೆಯ್ಟ್ ಬರುತ್ತೆ ನಿಮಗೆ. ಈಗ ಅದಾದಮೇಲೆ ಕ್ವಿಕ್ ರಿಲೀಸ್ ಕೊಡ್ತಾರೆ. ಎಮರ್ಜೆನ್ಸಿ ಟೈಮಲ್ಲಿ ನಿಮಗೆ ಕ್ವಿಕ್ಕಾಗಿ ರಿಲೀಸ್ ಮಾಡ್ಕೊಬೋದು, ನೀವು ಟೈರ್ನ ರಿಮೂವ್ ಮಾಡ್ಕೊಬೋದು ಕ್ವಿಕ್ ರಿಲೀಸ್ ಅಂದರೆ. ನೆಕ್ಸ್ಟು ಬಂದರೆ ಹ್ಯಾಂಡಲ್ ಬಾರ್. ಹ್ಯಾಂಡಲ್ ಬಾರ್ ಬಂದ್ಬಿಟ್ಟು ನಿಮಗೆ ವೈಡಾಗಿ ಕೊಡ್ತಾರೆ ಸ್ವಲ್ಪ. ಆ್ಯಂಡ್ ಇದು ಡಿಸ್ಕ್ ಬ್ರೇಕ್ಸ್ ಕೂಡ ಅಷ್ಟೇ, ಮೆಕ್ಯಾನಿಕಲ್ ಡಿಸ್ಕ್ ಬ್ರೇಕ್ ಆಗಿರೋದ್ರಿಂದ ನಾರ್ಮಲ್ ಡಿಸ್ಕ್ ಬ್ರೇಕ್ ಬರುತ್ತೆ. ಆ್ಯಂಡ್ ಇದರಲ್ಲಿ ನಿಮಗೆ 7 ಸ್ಪೀಡ್ ಶಿಮ್ಯಾನೋ ಆಲ್ಟೋ ಶಿಫ್ಟರ್ಸ್ ಬರುತ್ತೆ. ಈ ಶಿಫ್ಟರ್ ನೋಡಿ ಇಲ್ಲಿ ಹೆಂಗಿದೆ. ಆ್ಯಂಡ್ ಇದರಲ್ಲಿ ನೋಡಿ ನಿಮಗೆ ಗೇರ್ಸ್ ಕೂಡ ಅಷ್ಟೇ 7 speed full cascade set ಬರುತ್ತೆ. ಆಲ್ಟೋ ಗೇರ್ ಶಿಫ್ಟಿಂಗ್ ಮಾತ್ರ ಬೆಣ್ಣೆ ಬೆಣ್ಣೆ ಥರ ಆಗುತ್ತೆ ಗುರು. ಆ್ಯಂಡ್ ನೆಕ್ಸ್ಟು ನಿಮಗೆ ಇದರಲ್ಲಿ ಡಿಸ್ಪ್ಲೇ ಅಲ್ಲಿ ಬರ್ತೀರಾ ಅಂದರೆ ನಿಮಗೆ ಇದರಲ್ಲಿ ಅಷ್ಟೊಂದು ಕಾಂಪ್ಲಿಕೇಟೆಡ್ ಏನಿಲ್ಲ, ಜಸ್ಟ್ ಆನ್ ಮಾಡಬೇಕು. ಇದನ್ನ ಲಾಂಗ್ ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ನಿಮಗೆ 5 ಲೆವೆಲ್ ಪೆಡಲ್ ಸೆನ್ಸರ್ ಇದೆ ಅಂತ ತೋರಿಸುತ್ತೆ. ಆ್ಯಂಡ್ ಇದು ಎಷ್ಟು ಸ್ಪೀಡ್ ಹೋಗುತ್ತೆ ಅಂತ ತೋರಿಸುತ್ತೆ, ಎಷ್ಟು ಕಿಲೋಮೀಟರ್ ಓಡಿಸಿದ್ದೀರಾ ಅದೆಲ್ಲ ಏನು ತೋರಿಸೋದಿಲ್ಲ. ಆ್ಯಂಡ್ ಇದರಲ್ಲೂ ನಿಮಗೆ ಕ್ರೂಸ್ ಕಂಟ್ರೋಲ್, ವಾಕ್ ಮೋಡ್ ಎಲ್ಲ ಬರುತ್ತೆ. ಆ್ಯಂಡ್ ಇದರಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ಡಿಸ್ಪ್ಲೇ ಬಂದ್ಬಿಟ್ಟು full colourful LED display ಬರುತ್ತೆ. ಆ್ಯಂಡ್ ಇದರಲ್ಲೂ ನಿಮಗೆ ಹಾರನ್ನು ಹೆಡ್ಲೈಟ್ ಎರಡೂ ಬರುತ್ತೆ ನಿಮಗೆ, ಅದನ್ನು ನಿಮಗೆ ತೋರಿಸುತ್ತೆ ನಿಮಗೆ. ಇದರಲ್ಲಿ ಬ್ಲೂಟೂತ್ ಕನೆಕ್ಟಿವಿಟಿ ಅನ್ನೋದು ಬರುತ್ತೆ, ಬಟ್ ಆ್ಯಕ್ಚುಲಿ ಇದು ವರ್ಕ್ ಆಗೋದಿಲ್ಲ ಬ್ಲೂಟೂತ್ ಕನೆಕ್ಟಿವಿಟಿ. ನೀವು ಹ್ಯಾಂಡಲ್ ಬಾರ್ ಹೈಟ್ ಮಾಡ್ಕೊಂತೀರಾ ಅಂದರೆ ಹೈಟು ಮಾಡ್ಕೊಬೋದು, ಯಾಕಂದರೆ ಇಲ್ಲಿ ರಿಂಗ್ಸ್ ಕೊಟ್ಟಿದ್ದಾರೆ, ನೀವು ಅಡಿಷನಲ್ ಆಗಿ ಹಾಕ್ಸ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ಫ್ರೇಮ್ ಬರ್ತೀರಾ ಅಂದರೆ ನೋಡಿ ಇದು ಬಂದ್ಬಿಟ್ಟು ಮ್ಯಾಟ್ ಫಿನಿಶಿಂಗ್ ಬರುತ್ತೆ. ಇದರಲ್ಲಿ ಎರಡೇ ಕಲರ್ ಬರೋದು, ಒಂದು ಹೋಲಿವ್ ಗ್ರೀನು ಮತ್ತೆ ಇನ್ನೊಂದು ಬ್ಲ್ಯಾಕ್ ಆ್ಯಂಡ್ ರೆಡ್ ಕಲರ್ ಬರುತ್ತೆ. ಆ್ಯಂಡ್ ಇದು ಹೋಲಿವ್ ಕಲರ್ ನಮ್ಮ ಹತ್ರ ಇದೆ. ಅದು ನೋಡೋಕೆ ಅಷ್ಟು MTB feel ಕೊಡುತ್ತೆ, ಪ್ರಾಪರ್ MTB feel, ಒಂದು ಯಾವುದೋ ಯೂನಿಕ್ cycle ಥರ ಕಾಣಿಸುತ್ತೆ ನೋಡಿ. ಲೈಟ್ ವೇಟ್ ಇರೋದಕ್ಕೆ ಆರಾಮಾಗಿ ಕ್ಯಾರಿ ಮಾಡ್ಬೋದು ಬೇಕಿದ್ರೆ. ಆ್ಯಂಡ್ ಪವರ್ ಬಂದ್ಬಿಟ್ಟು ಬ್ಯಾಟ್ರಿ ಬಂದ್ಬಿಟ್ಟು ನಿಮಗೆ 10 Ah powerful battery ಬರುತ್ತೆ. ಇದರಲ್ಲಿ ನಿಮಗೆ ಒಂದು full ಚಾರ್ಜ್ಗೆ ಆರಾಮಾಗಿ 50ರಿಂದ 60 ಕಿಲೋಮೀಟರ್ ತನಕ ಆರಾಮಾಗಿ ಓಡಾಡ್ಕೊಬೋದು. ಆ್ಯಂಡ್ ಇದಾದಮೇಲೆ ನಿಮಗೆ ಮೋಟ್ರ್ ವಿಚಾರಕ್ಕೆ ಹೋಗೋಣ ಅಂದರೆ ಇದರಲ್ಲಿ ನೋಡಿ ನಿಮಗೆ gear cascade set 7 speed Shimano ಆಲ್ಟಸ್ ಶಿಫ್ಟರ್ಸ್ ಬರುತ್ತೆ. ಆ್ಯಂಡ್ ಇದರಲ್ಲಿ ನಿಮಗೆ ಮೋಟರ್ ನೋಡಿ, 250 watt powerful motor. ನಿಜವಾಗ್ಲೂ ಈ ಮೋಟ್ರಾಡ್ ಅಲ್ಲೆಲ್ಲ ಸೈಕಲ್ಗಿಂತ ಒಂಚೂರು ಪವರ್ ಜಾಸ್ತಿನೇ ಇದೆ ಅಂತ ಫೀಲ್ ಆಗುತ್ತೆ. ಆ್ಯಂಡ್ ಇಷ್ಟೇ ಹಿಂದೆನೂ ಅಷ್ಟೇ ನಿಮಗೆ ಮೆಕ್ಯಾನಿಕಲ್ ಪೆಟಲ್ ಡಿಸ್ಕ್ ಬ್ರೇಕ್ ಕೊಡ್ತಾರೆ. ಬ್ರೇಕ್ ಹಿಡಿದಿದ ತಕ್ಷಣ ಟಕ್ ಅಂತ ನಿಂತ್ಕೊಳ್ಳುತ್ತೆ ನಿಮಗೆ. ಆ್ಯಂಡ್ ಇದರಲ್ಲಿ ಮೇನ್ ಅಂದರೆ ನೋಡಿ ನಿಮಗೆ ಈ ಪೆಡಲ್ಸ್ ಬಂದ್ಬಿಟ್ಟು MTBಗೆ ಗ್ರಿಪ್ಲಿ ಇರಲಿ ಅಂದ್ಬಿಟ್ಟು ಈ ಥರ ಟೀತ್ಸ್ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಎರಡು ಸೈಡು ಪೆಡಲಲ್ಲೂ ಅದೇ ಥರ ಕೊಟ್ಟಿದ್ದಾರೆ. 5 ಲೆವೆಲ್ ಪೆಡಲ್ ಸೆನ್ಸರ್ ಇರೋದ್ರಿಂದ ನಿಮಗೆ ಇಲ್ಲಿ ಒಂದು ಸೆನ್ಸರ್ ಕೂಡ ಅವೈಲಬಲ್ ಬರುತ್ತೆ. ಆ್ಯಂಡ್ ಇದ್ರಲ್ಲಿ ನೋಡಿ ನಿಮಗೆ ಬಾಲ್ಸ್ ಎಲ್ಲ full ಕ್ಲೀನಾಗಿ ಫಿನಿಶಿಂಗ್ ಎಲ್ಲ ಮಾಡ್ಕೊಟ್ಟಿದ್ದಾರೆ ಪೆಡಲ್ಗೆಲ್ಲ. ನೆಕ್ಸ್ಟ್ ನಿಮಗೆ ಇದ್ರ ಸೀಟ್ ನೋಡಿ, full ಕುಶನ್ ಸೀಟ್ ಕೊಟ್ಟಿದ್ದಾರೆ, ಕಂಫರ್ಟ್ ಆಗಿರಲಿ ಅಂದ್ಬಿಟ್ಟು. ನೆಕ್ಸ್ಟ್ ಹಿಂದೆನೂ ಅಷ್ಟೇ ನಿಮಗೆ ಆಫ್ ರೋಡಿಂಗ್ ಟೈರ್ಸ್ ಕೊಟ್ಟಿದ್ದಾರೆ, ಬಟನ್ ಟೈರ್ಸ್, ಅದು ಗ್ರಿಪ್ಪಿಗೆ ಚೆನ್ನಾಗಿರುತ್ತೆ, ನೆಕ್ಸ್ಟ್ ಲೆವೆಲ್ ಇರುತ್ತೆ. ಸೇಮ್ ಗ್ರಾಫಿಕ್ಸ್ ಬರ್ತೀರಾ ಅಂದರೆ Emotorad ಅಂತ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಅದಾದಮೇಲೆ ಡಿಸ್ಕವರ್ ಬಿಹೈಂಡ್ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಈ ಬೈಕ್ ಅಂತ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ನೋಡಿ ನಿಮಗೆ ಎಲ್ಲೂ T-Rex+ ಅಂತ ಮೆನ್ಷನ್ ಮಾಡಿಲ್ಲ, T-Rex+ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ built in India, made in India ಅಂದ್ಬಿಟ್ಟು ನಿಮಗೆ ಮ್ಯಾನುಫ್ಯಾಕ್ಚರಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ಟಿಕರಿಂಗ್. MRP ಬಂದ್ಬಿಟ್ಟು ಲಿಟ್ರಲಿ 60,000 ಇದೆ. ನಮ್ಮ ಭಾರತ್ cycle ಹಬ್ಬಲ್ಲಿ ಜಸ್ಟ್ 45,000ಗೆ ಕೊಡ್ತಾ ಇದ್ದಾರೆ. ವಿತ್ full ಆಕ್ಸರೀಸ್ ಎಲ್ಲ ಮಾಡ್ಕೊಡ್ತಾರೆ ನಿಮಗೆ ಈ ಸೈಕಲ್ಗೆ. ವಿತ್ ಫ್ರೀ ಡೆಲಿವರಿನೂ ಕೂಡ ಸಿಗುತ್ತೆ. ಆ್ಯಂಡ್ ನಿಮಗೆ ಈ cycle ಇಷ್ಟ ಆಯಿತು ಅಂದರೆ ಭಾರತ್ cycle ಹಬ್ಗೆ ವಿಸಿಟ್ ಮಾಡಿ ಟೆಸ್ಟ್ ರೈಡ್ ಕೂಡ ಮಾಡ್ಬೋದು ಈ ಸೈಕಲ್ನ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಫಾಲೋ ಮಾಡಿ.